ಇನ್ನು ಹಲವಾರು ಅಪರಾಧಗಳಿವೆ. ಈಗ ಸಮಾಜದಲ್ಲಿ ಬೇರೆ ಬೇರೆ ತರದ ಅಪರಾಧಗಳು ನಡೀತಾ ಇವೆ. ಫಾರ್ ಎಕ್ಸಾಂಪಲ್ ನಾವು ಹೇಳೋದೇನಪ್ಪ ಅಂತಂದ್ರೆ, ಇವಾಗ ಬ್ಯಾಂಕ್ ಈಗ ಒಂದು ನಾವು ಹ್ಯಾಕ್ ಮಾಡುವಂಥದ್ದು ವಿಚಾರ ಅಂತ ತಗೊಂಡಾಗ ಒಂದು ಬ್ಯಾಂಕ್ ಅಕೌಂಟ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾ ಇರ್ಬೋದು, ಹೀಗೆ ಈಗ ಇತ್ತೀಚೆಗೆ ಈ ಒಂದು ಸೈಬರ್ ಕ್ರೈಮ್ ಸಿಕ್ಕಾಪಟ್ಟೆ ನಡೀತಾ ಇದೆ. ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಬರ್ತಾ ಇರುವಂತಹ ಒಂದು ವಿಚಾರದಲ್ಲಿ ಏನಾದರೂ ಬದಲಾವಣೆಗಳು ಆಗುವಂಥದ್ದು, ಸಾಮಾನ್ಯ ಜನರು ಇದನ್ನ ಹೇಗೆ ಉಪಯೋಗ ಮಾಡ್ಕೊಳ್ಬಹುದು?
ಹೌದು,
ಇತ್ತೀಚೆಗೆ ಇದು ಸಾಮಾನ್ಯ ಜನಗಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಕೇಸ್ಗಳು ನಡೀತಾ ಇದೆ ಅಂತ
ತುಂಬಾ ಆಗಿದೆ. ಹೌದು ಹೌದು. ನೋಡಿ, ಈ ಎಲ್ಲ ಬೆಳೆಯುತ್ತಿರುವ, ಅಂದ್ರೆ ಜಾಗತೀಕರಣಗೊಳ್ಳುತ್ತಿರುವ ಪರಿಸ್ಥಿತಿಯಲ್ಲಿ ಟೆಕ್ನಾಲಜಿ ಅಂತೂ ತುಂಬಾ, ನಾವು ಈಗ ಅಕ್ಕಿಯನ್ನ ನೀರಲ್ಲಿ ನೆನೆಸಿ ಅನ್ನ ಮಾಡೋದಕ್ಕೂ ನಮ್ಗೆ ಇವಾಗ ಎಲೆಕ್ಟ್ರಿಕ್ ಕುಕ್ಕರ್ ಬೇಕು.
ತುಂಬಾನೇ ಮುಂದುವರೆದಿದೆ. ಹೌದು ಹೌದು
ಟೆಕ್ನಾಲಜಿ ಇಲ್ಲದೆ ಯಾವ ಮನೆಯಲ್ಲಿ ಅನ್ನವೂ ಆಗದೇ ಇರುವಂತಹ ಪರಿಸ್ಥಿತಿಗೆ ಬಂದಿದ್ದೀವಿ. ಹಾಗಾಗಿ ಹಳೆ ಕಾನೂನುಗಳಲ್ಲಿ ಎಲೆಕ್ಟ್ರಾನಿಕ್ ಮತ್ತು ಡಿಜಿಟಲ್ ಯಾ ಸಂಬಂಧಪಟ್ಟ ಹಾಗೆ ಯಾವುದೇ ದಾಖಲೆಯನ್ನು ಸಾಕ್ಷ್ಯ ಎಂದು ಪರಿಗಣಿಸದ ಒಂದು ಪರಿಸ್ಥಿತಿ ಇತ್ತು.
ಹ್ಮ್
ಅಂದ್ರೆ ಸಾಕ್ಷಿ ಅಂದ್ರೆ ಒಂದೋ ದಾಖಲೆಗಳ ಮೂಲಕ, ಒಂದೋ ಐ ವಿಟ್ನೆಸ್ ಮೂಲಕ, ಇಲ್ಲ ನಾನು ಅದನ್ನ ಪದಗಳ ಮೂಲಕ ಹೇಳೋದಾದ್ರೆ ಅದಕ್ಕೊಂದು ಪ್ರೂವ್ ಮಾಡುವಂತಹ ಸಾಕ್ಷಿಯನ್ನ ನಾನು ಒದಗಿಸಿಕೊಡ್ಬೇಕಾಗಿತ್ತು.
ಹ್ಮ್
ಆ ನಂತರ ಸುಪ್ರೀಂ ಕೋರ್ಟಿನ, ಯಾವಾಗ ನಾವು ಟೆಕ್ನಾಲಜಿಕಲಿ ಹೀಗೆ ಟೆಕ್ನಿಕಲಿ ಮುಂದುವರಿತಾ ವರಿತಾ ಸುಪ್ರೀಂ ಕೋರ್ಟಿನ ಹಲವಾರು ತೀರ್ಪುಗಳ ಮೂಲಕ ಇಮೇಲ್ ಒಂದು ಸಾಕ್ಷ್ಯ ಎಂದು ಪರಿಗಣಿಸಬಹುದಾದ ದಾಖಲೆ ಅಂತ ತೀರ್ಪು ಬಂತು.
ಹ್ಮ್
ನಂತರ ಎಷ್ಟೋ ಜನ ವಾಟ್ಸಪ್ನಲ್ಲಿ ಇಲ್ಲ ಸಲ್ಲದೆಲ್ಲ ಮಾಡ್ಬಿಟ್ಟು ಅದು ದಾಖಲೆನೇ ಇಲ್ಲ, ನಾನು ಬಚಾವ್ ಅನ್ನುವ ರೀತಿಯಲ್ಲಿ ಇರ್ತಾ ಇದ್ರು.
ಹೌದು ಹೌದು
ಆದ್ರೆ ಸುಪ್ರೀಂ ಕೋರ್ಟಿನ ತೀರ್ಪಿನ ಪ್ರಕಾರ ವಾಟ್ಸಪ್ನಲ್ಲಿ ನಾವು ಏನೇ ಕಮ್ಯುನಿಕೇಟ್ ಮಾಡಿದ್ರು ಸಹ ಅದನ್ನ ಒಂದು ಅಫಿಷಿಯಲ್ ಸಾಕ್ಷಿಯಾಗಿ ಪರಿಗಣಿಸಬೇಕು ಅಂತ ಒಂದು ತೀರ್ಪು ಬಂದಿತ್ತು.
ಪರಿಗಣಿಸ್ತಾರೆ. ಹೌದು. ಹ್ಮ್
ಇದು ನಾವು ತೀರ್ಪುಗಳ ಆಧಾರದ ಮೇಲೆ ಈ ದಿನದವರೆಗೂ ಅದನ್ನ ಬಳಸ್ಕೊಳ್ತಾ ಇದ್ವಿ. ಆದ್ರೆ ಈ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಮತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮ ಮತ್ತು ಭಾರತೀಯ ನ್ಯಾಯ ಸಂಹಿತೆ, ಈ ಮೂರೂ ಕಾನೂನುಗಳಲ್ಲಿ ಡಾಕ್ಯುಮೆಂಟ್ ಅಂತ ಒಂದು ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ಎರಡರಲ್ಲಿ ಡಾಕ್ಯುಮೆಂಟ್ ಅನ್ನುವುದನ್ನ ವ್ಯಾಖ್ಯಾನ ಮಾಡಿದ್ದಾರೆ.
ಹ್ಮ್
ಇದರಲ್ಲಿ ಡಾಕ್ಯುಮೆಂಟ್ ಅಂದ್ರೆ ಬರೀ ಪೇಪರು ಪೆನ್ನಿನಲ್ಲಿ ನಾವು ಬರ್ದಿರ್ತಕ್ಕಂಥದ್ದು ಅಥವಾ ಫೋಟೋ ಕೊಡುವಂಥದ್ದು ಮಾತ್ರ ಡಾಕ್ಯುಮೆಂಟ್ ಅಲ್ಲ. ವಿಡಿಯೋ ಎವಿಡೆನ್ಸ್, ಆಡಿಯೋ ಎವಿಡೆನ್ಸ್ ಮತ್ತೆ ಎಲ್ಲವೂ ಆನ್ಲೈನ್ ನಲ್ಲಿ ನೀವು ಏನೇನು ಮಾಡಿ ಸ್ಕ್ರೀನ್ ಶಾಟ್ ಕೂಡ ಈಗ ಎವಿಡೆನ್ಸ್ ಆಗ್ಲಿಕ್ಕೆ ಸಾಧ್ಯ ಇದೆ.
ಎಲ್ಲವೂ ಇನ್ಕ್ಲೂಡ್ ಆಗುತ್ತೆ. ಎವಿಡೆನ್ಸ್.
ಸೊ ಆನ್ಲೈನ್ ನಲ್ಲಿ ನಮ್ಮ ನಡವಳಿಕೆಗಳಲ್ಲಿ ಯಾವುದೇ ಅಪರಾಧ ಘಟಿಸಿದರೂ ಸಹ ಅದನ್ನ ಆನ್ಲೈನ್ ನ ಸಾಕ್ಷ್ಯ ಅಂದ್ರೆ ಡಿಜಿಟಲ್ ಮತ್ತು ಎಲೆಕ್ಟ್ರಾನಿಕ್ ದಾಖಲೆಗಳು ಅಂತ ಪರಿಗಣಿಸಿ ಆ ಸಾಕ್ಷ್ಯದ ಮೇಲೆ ಕಾನೂನಿನ ಪ್ರಕ್ರಿಯೆ, ಪ್ರಕರಣದ ಪ್ರಕ್ರಿಯೆ ಮುಂದುವರೆದು ಕಾನೂನಿನ ರೀತಿಯ ಶಿಕ್ಷೆಯನ್ನು ವಿಧಿಸಬೇಕು ಅಂತ ಈ ಕಾನೂನಿನಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಈ ಒಂದು ಯಾವಾಗ ನಾವು ಮೂಲ ಕಾನೂನುಗಳಲ್ಲೇ ಅದನ್ನ ನಾವು ಸಾಕ್ಷ್ಯ ದಾಖಲೆ ಅಂತ ಒಳಗೊಂಡಿದ್ದೀವೋ, ಈಗ ಸೈಬರ್ ಅಪರಾಧಗಳಿಗೆ ಬೇಕಾದಂತಹ ಕಾನೂನುಗಳು ಈಗ I T act ನಲ್ಲಿ section sixty seven B, sixty seven A ಇದರಲ್ಲಿ ಎಲ್ಲ ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಈ ಆನ್ಲೈನ್ನಲ್ಲಿ ಅಪರಾಧ ನಡೆಯೋದು ಮತ್ತು ಡಾಕ್ಸಿಂಗ್, ಹ್ಯಾಕಿಂಗ್, ಸ್ಟಾಕಿಂಗ್, ಇದು ಮೂರು ಮುಖ್ಯವಾದ ಆನ್ಲೈನ್ ಅಪರಾಧಗಳು.
ಆನ್ಲೈನ್ ಅಪರಾಧ, ಹೌದು.
ಹಾ ಈ ಮೂರು ಅಪರಾಧಗಳು ಹೇಗೆ ಸೈಬರ್ಗೆ ಕಾನೂನಿಗೆ ಸಂಬಂಧಪಟ್ಟ ಅಂತಹ ಕಾನೂನುಗಳಲ್ಲಿ ಸೇರಿಸಿದ್ದಾರಲ್ಲ, ಈಗ ಆ ಕಾನೂನುಗಳ ವಿಸ್ತಾರ ಹೆಚ್ಚಾಯಿತು. ಯಾಕೆಂದ್ರೆ ಅವೆಲ್ಲವನ್ನು ಈಗ ಮೂಲ ಕಾನೂನುಗಳಲ್ಲಿ ದಾಖಲೆಗಳು, ಸಾಕ್ಷ್ಯ ಅಂತ ಪರಿಗಣಿಸೋದ್ರಿಂದ ಸೈಬರ್ ಕಾನೂನಿನ ವಿಸ್ತಾರ ಹೆಚ್ಚಾಗಿ ಇನ್ನು ಮುಂದೆ ನಮ್ಮ ಡಿಜಿಟಲ್ ನಡವಳಿಕೆಗಳು ಕೂಡ ನಾಗರಿಕವಾಗಿಯೇ ಇರಬೇಕು ಅಂತ ಈ ಕಾನೂನು ಹೇಳ್ತಾ ಇದೆ.